ಲಂಚ ನೀಡಿದವರಿಗೆ ಮಾತ್ರ ಖಾತಾ ನಕಲು. ಹೌದು, ಮುದಗಲ್ ಪುರಸಭೆಯಲ್ಲಿ ಲಂಚ ನೀಡಿದವರಿಗೆ ಮಾತ್ರ ಖಾತಾ ನಕಲು ನೀಡುತ್ತಾರೆ ಎಂದು ಸದಸ್ಯ ದುರ್ಗಪ್ಪ ಕಟ್ಟಿಮನಿ ಆರೋಪಿಸಿದರು. ಪುರಸಭೆಯಲ್ಲಿ ಲಿಂಗಸುಗೂರು ಉಪವಿಭಾಗಾಧಿಕಾರಿ ಅವಿನಾಶ್ ಶಿಂದೆ ಅಧ್ಯಕ್ಷತೆಯಲ್ಲಿ ಜರುಗಿದ ಮೊಹರಂ ಹಬ್ಬದ ಪೂರ್ವಭಾವಿ ಸಭೆಯಲ್ಲಿ ದೂರಿದರು. ಹಣ ನೀಡುವವರಿಗೆ ಖಾತಾ ನಕಲು ನೀಡುವುದಿಲ್ಲ. ಖಾತಾ ನಕಲಿಗಾಗಿ ಒಂಬತ್ತು ತಿಂಗಳ ಹಿಂದೆ ಅರ್ಜಿ ಸಲ್ಲಿಸಿದರೂ ಇಲ್ಲಿಯವರೆಗೆ ಖಾತಾ ನಕಲನ್ನ ನೀಡಿಲ್ಲ. ಲಂಚ ನೀಡಿದವರಿಗೆ ಎರಡು ದಿನಗಳಲ್ಲಿ ಖಾತಾ ನಕಲು ವಿತರಣೆ ಮಾಡ್ತಾರೆ. ಇದು ಜನಸಾಮಾನ್ಯರಿಗೆ ತೊಂದರೆಯಾಗಿದೆ. ಮೊಹರಂ ಹಬ್ಬದಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ಜಂಗಲ್ ಕಟ್ಟಿಂಗ್, ಚರಂಡಿ ಸ್ವಚ್ಛತೆ, ವಿದ್ಯುತ್ ದೀಪ, ರಸ್ತೆ ಸುಧಾರಣೆ, ಶೌಚಾಲಯ ಸೇರಿದಂತೆ ಸೌಲಭ್ಯಗಳನ್ನು ಕಲ್ಪಿಸುತ್ತೇವೆ. ನೀವು ಸಹಕಾರ ನೀಡಬೇಕೆಂದು ಒತ್ತಾಯಿಸಿದರು. ನಂತರ ಕೋಟೆ ಬಿದ್ದಿರುವ ಸ್ಥಳಕ್ಕೆ ಹಾಗೂ ಹುಸೇನ್ ಆಲಂ ದರ್ಗಾಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ನೂತನ ಕಮಿಟಿ ಪದಾಧಿಕಾರಿಗಳು ಸಹಾಯಕ ಆಯುಕ್ತರಿಗೆ ಸನ್ಮಾನವನ್ನು ಮಾಡಿ ಗೌರವವನ್ನು ಸಲ್ಲಿಸಿದರು. ಮುಖ್ಯಾಧಿಕಾರಿ ನಬಿ ಎಂ ಕಂದಗಲ್, ಸದಸ್ಯ ಮೈಬೂಬ್ ಸಾಬ್ ಕಡ್ಡಿಪುಡಿ, ದುರ್ಗಪ್ಪ ಕಟ್ಟಿಮನಿ, ಕರಿಯಪ್ಪ ಯಾದವ್, ಹನುಮಂತ ವಾಲ್ಮೀಕ, ತಮ್ಮಣ್ಣ ಗುತ್ತೇದಾರ್, ರವಿ ವಡ್ಡರ್, ನಾಗರಾಜ್ ತಳವಾರ್, ಕಂದಾಯ ಅಧಿಕಾರಿ ದೇವರಾಜ್, ಪುರಸಭೆ ಸಿಬ್ಬಂದಿ ಪವನ್ ಕುಮಾರ್ ಉಪಸ್ಥಿತರಿದ್ದರು. Manjunath Kumbar, N K S T four news bureau, Raichur.